ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 52ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ರಾಮಲಕ್ಷ್ಮಣರು ಇಂದ್ರಜಿತುವು ಪ್ರಯೋಗಿಸಿದ ನಾಗಪಾಶದಿಂದ ಬಂಧಿತರಾಗಿದ್ದು, ತದನಂತರ ಗರುಡನು ಬಂದು ಅವರಿಬ್ಬರನ್ನು ನಾಗಪಾಶದಿಂದ ವಿಮೋಚನೆಗೊಳಿಸುತ್ತಾನೆ ಹಾಗೂ ಅವರ ಮೈಯಲ್ಲಿ ಆಗಿದ್ದ ಎಲ್ಲ ವ್ರಣಗಳನ್ನು ನಾಶಗೊಳಿಸಿ ಅವರು ಮೊದಲಿನಂತೆ ಬಲಿಷ್ಠರಾಗಿ ಬಲಾಢ್ಯರಾಗಿ ಎದ್ದು ನಿಂತುದನ್ನು ಕಂಡು ವಾನರ ಸೇನೆಯೆಲ್ಲವೂ ಹರ್ಷೋದ್ಗಾರ ಮಾಡುತ್ತದೆ. ಆ ಹರ್ಷೋದ್ಗಾರವನ್ನು ಕೇಳಿದವನಾಗಿ ಖಿನ್ನನಾದ ರಾವಣನು ಅವರ ಸಂತಸಕ್ಕೆ ಕಾರಣವೇನೆಂಬುದನ್ನು ಅರಿತವನಾಗಿ ರಾಮಲಕ್ಷ್ಮಣರು ಪುನಃ ಬಿಡುಗಡೆಯಾದುದನ್ನು ಕಂಡು ತನ್ನ ರಾಕ್ಷಸರಲ್ಲಿ ಬಲಾಢ್ಯನಾದ ಧೂಮ್ರಾಕ್ಷನಿಗೆ ಯುದ್ಧಕ್ಕೆ ಹೋಗುವಂತೆ ಕಳುಹಿಸುತ್ತಾನೆ. ಆ ಧೂಮ್ರಾಕ್ಷನು ತನ್ನ ರಾಕ್ಷಸ ಸೇನೆಯೊಂದಿಗೆ ವಾನರರೊಂದಿಗೆ ಯುದ್ಧವಾಡುವ ಸಲುವಾಗಿ ಬರುತ್ತಿರುವನು. ಅಧಿಕ ಪರಾಕ್ರಮವುಳ್ಳ ರಾಕ್ಷಸ ಧೂಮ್ರಾಕ್ಷನು ಹೊರಟು ಬಂದುದನ್ನು ನೋಡಿ ವಾನರರೆಲ್ಲರೂ ಯುದ್ಧಾಪೇಕ್ಷೆಯುಳ್ಳವರಾಗಿ ಬಹು ಸಂತೋಷದಿಂದ ಕೂಗಿದರು. ಆ ಕಪಿ ರಾಕ್ಷಸರು ಒಬ್ಬರನ್ನೊಬ್ಬರು ಮರಗಳಿಂದಲೂ ಶೂಲ ಮುದ್ಗರಗಳಿಂದಲೂ ಹೊಡೆಯುತ್ತಾ ಅವರ ನಡುವೆ ಪರಸ್ಪರ ತುಮುಲ ಯುದ್ಧವು ಆರಂಭವಾಯಿತು. ಭಯಂಕರ ಪರಿಘಗಳಿಂದಲೂ ವಿಚಿತ್ರವಾದ ಚೆನ್ನಾಗಿ ಬೆಸೆದ ತ್ರಿಶೂಲಗಳಿಂದಲೂ ಘೋರ ರಾಕ್ಷಸರು ಕಪಿಗಳನ್ನು ಎಲ್ಲ ಕಡೆಗಳಲ್ಲೂ ಕತ್ತರಿಸಿದರು. ಕಪಿಗಳು ಸಹ ರಾಕ್ಷಸರನ್ನು ಮರಗಳಿಂದ ನೆಲಸಮ ಮಾಡಿದರು. ಕೋಪಗೊಂಡ ರಾಕ್ಷಸರು ಕಪಿಗಳನ್ನು ಹರಿತವಾದ ಡೊಂಕು ರೆಕ್ಕೆಗಳುಳ್ಳ ನೇರವಾಗಿ ಹೋಗುವ ಭಯಂಕರ ಬಾಣಗಳಿಂದ ನೋಯಿಸಿದರು. ದೊಡ್ಡ ಗದೆಗಳಿಂದಲೂ ಕತ್ತಿಗಳಿಂದಲೂ ಕೂಟ ಮುದ್ಗರಗಳಿಂದಲೂ ರಾಕ್ಷಸರು ವಾನರರನ್ನು ಸೀಳುತ್ತಿರಲಾಗಿ ಮಹಾಬಲಾಢ್ಯರಾದ ಆ ವಾನರರು ಕೋಪದಿಂದ ಉಂಟಾದ ಉದ್ರೇಕದಿಂದ ಭಯಪಡದೆ ತಮ್ಮ ಕೆಲಸಗಳನ್ನು ನಡೆಸಿದರು. ಬಾಣಗಳಿಂದಲೂ ಶೂಲಗಳಿಂದಲೂ ಭೇದಿಸಲ್ಪಟ್ಟ ಶರೀರವುಳ್ಳ ಆ ಕಪಿನಾಯಕರು ಮರಗಳನ್ನು ಕಲ್ಲುಗಳನ್ನು ಎತ್ತಿಕೊಂಡರು. ಅಧಿಕ ವೇಗವುಳ್ಳ ಆ ಕಪಿಗಳು ಅಲ್ಲಲ್ಲೇ ಕೂಗಿಕೊಳ್ಳುತ್ತಾ ಭಯಂಕರ ರಾಕ್ಷಸರನ್ನು ಅರೆದರು. ತಮ್ಮ ಹೆಸರುಗಳನ್ನು ಹೇಳಿಕೊಂಡರು. ಕಪಿ ರಾಕ್ಷಸರಿಗೆ ಆ ಭಯಂಕರ ಯುದ್ಧವು ಅದ್ಭುತವಾಗಿ ಜರುಗಿತು. ಜಯಶೀಲರಾದ ಕಪಿಗಳು ಕೆಲವರು ರಾಕ್ಷಸರನ್ನು ನಾನಾ ತರದ ಕಲ್ಲುಗಳಿಂದಲೂ ಬಹುಸಂಖ್ಯೆಯ ಮರಗಳಿಂದಲೂ ಅರೆದರು. ಕೆಲವರು ರಕ್ತಾಹಾರಿಗಳು ರಕ್ತವನ್ನು ವಾಂತಿ ಮಾಡಿದರು. ಕೆಲವರು ತಮ್ಮ ಪಕ್ಕಗಳಲ್ಲಿ ಸೀಳಲ್ಪಟ್ಟರು. ಕೆಲವರು ಮರಗಳಿಂದ ಒಟ್ಟಿಗೆ ಗುಡ್ಡೆ ಮಾಡಲ್ಪಟ್ಟರು. ಕೆಲವರು ಕಲ್ಲುಗಳಿಂದ ಪುಡಿ ಮಾಡಲ್ಪಟ್ಟರು. ಕೆಲವರು ಹಲ್ಲುಗಳಿಂದ ಸೀಳಲ್ಪಟ್ಟರು. ಮುರಿದು ಪುಡಿ ಮಾಡಲ್ಪಟ್ಟ ಧ್ವಜಗಳಿಂದಲೂ ಕೆಡವಲ್ಪಟ್ಟ ಕತ್ತಗಳಿಂದಲೂ ಧ್ವಂಸ ಮಾಡಲ್ಪಟ್ಟ ರಥಗಳಿಂದಲೂ ಬಿದ್ದ ರಾಕ್ಷಸರಿಂದಲೂ ಕಪಿಗಳು ಎಸೆದ ಬೆಟ್ಟದ ಶಿಖರಗಳಿಂದ ಪುಡಿಯಾದ ಬೆಟ್ಟದಾಕಾರದ ಆನೆಗಳಿಂದಲೂ ಕುದುರೆಗಳಿಂದಲೂ ರಾವುತರಿಂದಲೂ ಭೂಮಿ ತುಂಬಿ ಹೋಯಿತು.
ಬಹು ಪರಾಕ್ರಮಿಗಳಾದ ವಾನರರು ವೇಗದಿಂದ ಹಾರಿ ಹಾರಿ ಬಂದು ಚೂಪಾದ ಉಗುರುಗಳಿಂದ ರಾಕ್ಷಸರ ಮುಖಗಳನ್ನು ಪರಚಿದರು. ರಾಕ್ಷಸರು ಮುಖ ಬಾಡಿ ತಲೆಗೂದಲು ಕೆದರಿ ಮೈ ಮರೆತು ರಕ್ತದ ವಾಸನೆಯನ್ನು ಹರಡುತ್ತಾ ನೆಲಕ್ಕೆ ಬಿದ್ದರು. ಬಹಳ ಕೋಪಗೊಂಡ ಇನ್ನು ಕೆಲವರು ರಾಕ್ಷಸರು ಭಯಂಕರವಾಗಿ ಧ್ವನಿಗೈಯುತ್ತಾ ವಜ್ರಾಯುಧದ ಸ್ಪರ್ಶಕ್ಕೆ ಸಮಾನವಾದ ಅಂಗೈಗಳಿಂದಲೇ ಕಪಿಗಳನ್ನು ಓಡಿಸಿದರು. ವೇಗಶಾಲಿಗಳಾದ ಅವರನ್ನು ಇನ್ನೂ ವೇಗವಂತರಾದ ಕಪಿಗಳು ಮೇಲೆ ಬಿದ್ದು ಮುಷ್ಟಿಗಳಿಂದಲೂ ಹಲ್ಲುಗಳಿಂದಲೂ ಕಾಲುಗಳಿಂದಲೂ ಮರಗಳಿಂದಲೂ ಹಿಂಸಿಸಿದರು. ವಾನರರಿಂದ ಕೊಲ್ಲಲ್ಪಡುತ್ತಿದ್ದ ಆ ರಾಕ್ಷಸರು ಓಡಿ ಹೋದರು. ಓಡಿ ಹೋಗುತ್ತಿದ್ದ ಸೈನ್ಯವನ್ನು ಕಂಡು ರಾಕ್ಷಸ ಶ್ರೇಷ್ಠನಾದ ಧೂಮ್ರಾಕ್ಷನು ಯುದ್ಧ ಮಾಡುತ್ತಿದ್ದ ವಾನರರೊಡನೆ ಕೋಪದಿಂದ ಕದನಕ್ಕೆ ನಿಂತನು. ಕೆಲವರು ವಾನರರು ಪ್ರಾಸಗಳಿಂದ ಹೊಡೆಯಲ್ಪಟ್ಟು ರಕ್ತವನ್ನು ಸುರಿಸಿದರು. ಕೆಲವರು ಮುದ್ಗರಗಳಿಂದ ಹೊಡೆಯಲ್ಪಟ್ಟು ನೆಲಕ್ಕೆ ಬಿದ್ದರು. ಕೆಲವರು ಪರಿಘಗಳಿಂದ ಹೊಡೆಯಲ್ಪಟ್ಟರು. ಕೆಲವರು ಬೆಂಡಿವಾಲಗಳಿಂದ ಸೀಳಲ್ಪಟ್ಟರು. ಕೆಲವರು ಕತ್ತಿಗಳಿಂದ ಹೊಡೆಯಲ್ಪಟ್ಟು ಜ್ಞಾನ ತಪ್ಪಿ ಅಸುನೀಗಿದರು. ಕೆಲವರು ವಾನರರು ಶೂಲಗಳಿಂದ ಹೊಡೆಯಲ್ಪಟ್ಟು ರಕ್ತದಿಂದ ತೊಯ್ದು ಹೋದರು. ಕೆಲವರು ಓಡಿಸಲ್ಪಟ್ಟರು. ರಾಕ್ಷಸರು ಕೆಲವರನ್ನು ಅವರ ಸೈನ್ಯ ಸಮೇತ ನಾಶಗೊಳಿಸಿದರು. ಕೆಲವರಿಗೆ ಎದೆ ಸೀಳಿತು. ಕೆಲವರು ಒಂದು ಪಕ್ಕದಲ್ಲಿ ಸೀಳಲ್ಪಟ್ಟರು. ಕೆಲವರು ತ್ರಿಶೂಲಗಳಿಂದ ಸೀಳಲ್ಪಟ್ಟು ಅವರ ಕರುಳುಗಳೇ ಕಿತ್ತು ಹೋದವು. ಕಪಿಗಳಿಗೂ ರಾಕ್ಷಸರಿಗೂ ನಡೆದ ಆ ತುಮುಲ ಮಹಾಯುದ್ಧವು ಬಹು ಭಯಂಕರವಾಗಿ ಅಧಿಕವಾದ ಶಬ್ದದಿಂದಲೂ ಕಲ್ಲು ಮರಗಳ ರಾಶಿಯಿಂದಲೂ ಪ್ರಕಾಶಿಸಿತು. ಧನುಷ್ಠಂಕಾರಗಳೆಂಬ ತಂತಿಗಳಿಂದ ಮಧುರವಾಗಿ ಕುದುರೆಗಳ ಕೆನೆತವೆಂಬ ತಾಳದಿಂದ ಕೂಡಿ ಕುಗ್ಗಿದ ದೀನ ಧ್ವನಿಯೆಂಬ ಹಾಡಿನೊಡನೆ ಯುದ್ಧವೆಂಬ ಸಂಗೀತವು ನಡೆಯುತ್ತಿತ್ತು. ಧನುರ್ಧಾರಿಯಾದ ಧೂಮ್ರಾಕ್ಷನು ರಣರಂಗದಲ್ಲಿ ನಗುತ್ತಾ ಬಾಣಗಳ ಮಳೆಯಿಂದ ಕಪಿಗಳನ್ನು ದಿಕ್ಕು ದಿಕ್ಕುಗಳಿಗೆ ಓಡಿಸಿದನು. ಸೈನ್ಯವು ಧೂಮ್ರಾಕ್ಷನಿಂದ ಚದುರಿ ವ್ಯಥೆಗೊಂಡಿರುವುದನ್ನು ಕಂಡು ವಾಯುಪುತ್ರನು ಬಹಳ ಕೋಪಗೊಂಡು ಒಂದು ದೊಡ್ಡ ಕಲ್ಲನ್ನು ಹಿಡಿದುಕೊಂಡು ಓಡಿ ಬಂದನು. ಕೋಪದಿಂದ ಇಮ್ಮಡಿಯಾಗಿ ಕೆಂಪೇರಿದ ಕಣ್ಣುಗಳುಳ್ಳವನಾಗಿ ತಂದೆಗೆ ಸಮನಾದ ದುರಾಕ್ರಮವುಳ್ಳ ಆತನು ಆ ಕಲ್ಲನ್ನು ಧೂಮ್ರಾಕ್ಷನ ರಥದ ಮೇಲೆ ಬೀಳಿಸಿದನು. ಬೀಳುತ್ತಿರುವ ಶಿಲೆಯನ್ನು ನೋಡಿ ವೇಗವಾಗಿ ರಥದಿಂದಿಳಿದು ಗದೆಯನ್ನು ಎತ್ತಿ ಹಿಡಿದು ನೆಲದಲ್ಲಿ ನಿಂತನು. ಆ ಕಲ್ಲು ಆತನ ರಥವನ್ನು ಮುರಿದು ನೆಲಕ್ಕೆ ಬಿದ್ದಿತು. ವಾಯುಪುತ್ರನಾದ ಹನುಮಂತನು ಆತನ ರಥವನ್ನು ಚಕ್ರ, ನೊಗ, ಧ್ವಜ, ಕುದುರೆ, ಧನುಸ್ಸುಗಳ ಸಮೇತ ಧ್ವಂಸ ಮಾಡಿ ರೆಂಬೆಗಳ ಸಮೇತ ಇರುವ ಮರಗಳಿಂದ ರಾಕ್ಷಸನೊಡನೆ ಯುದ್ಧ ಮಾಡಿದನು. ರಾಕ್ಷಸರು ತಲೆಯೊಡೆದು ರಕ್ತದಿಂದ ನೆನೆದರು. ಇನ್ನು ಕೆಲವರು ಮರಗಳಿಂದ ಪೆಟ್ಟು ತಿಂದು ನೆಲಕ್ಕೆ ಬಿದ್ದರು. ರಾಕ್ಷಸರ ಸೈನ್ಯವನ್ನು ಓಡಿಸಿ ವಾಯುಪುತ್ರನಾದ ಹನುಮಂತನು ಬೆಟ್ಟದ ಶಿಖರವನ್ನು ತಂದು ಧೂಮ್ರಾಕ್ಷನನ್ನು ಅಟ್ಟಿ ಬಂದನು. ಒಡನೆಯೇ ಪರಾಕ್ರಮಿಯಾದ ಧೂಮ್ರಾಕ್ಷನು ಗದೆಯನ್ನು ಎತ್ತಿಕೊಂಡು ಕೂಗುತ್ತಾ ಮೇಲೆ ಬೀಳುತ್ತಿದ್ದ ಹನುಮಂತನನ್ನು ಅಟ್ಟಿ ಬಂದನು.
ಕುಪಿತನಾದ ಧೂಮ್ರಾಕ್ಷನು ಬಹಳ ಮುಳ್ಳುಗಳಿಂದ ಕೂಡಿದ್ದ ಆ ಗದೆಯನ್ನು ಹನುಮಂತನ ತಲೆಯಲ್ಲಿ ವೇಗದಿಂದ ಬೀಳಿಸಿದನು. ಭಯಂಕರ ರೂಪವುಳ್ಳ ಅದರಿಂದ ಹೊಡೆಯಲ್ಪಟ್ಟರೂ ವಾಯುವಿನ ಬಲವುಳ್ಳ ಆ ಕಪಿಯು ಆ ಹೊಡೆತವನ್ನು ಲಕ್ಷ್ಯ ಮಾಡದೆ ಬೆಟ್ಟದ ಶಿಖರವನ್ನು ಧೂಮ್ರಾಕ್ಷನ ತಲೆಯ ಮಧ್ಯದಲ್ಲಿ ಬೀಳಿಸಿದನು. ಬೆಟ್ಟದ ಶಿಖರದಿಂದ ಹೊಡೆಯಲ್ಪಟ್ಟ ಅವನ ಸರ್ವಾಂಗಗಳು ಕಳಚಿ ಹೋಗಿ ಎಸೆಯಲ್ಪಟ್ಟ ಪರ್ವತದಂತೆ ಅವನು ಒಡನೆಯೇ ನೆಲಕ್ಕೆ ಬಿದ್ದನು. ಧೂಮ್ರಾಕ್ಷನು ಹತನಾದುದನ್ನು ಕಂಡು ಸತ್ತು ಉಳಿದ ರಾಕ್ಷಸರು ಕಪಿಗಳ ಹೊಡೆತಕ್ಕೆ ಸಿಕ್ಕಿ ಭಯಗೊಂಡು ಲಂಕೆಯ ಒಳಹೊಕ್ಕರು. ಮಹಾತ್ಮನಾದ ವಾಯುಪುತ್ರನು ಶತ್ರುವನ್ನು ಕೊಂದು ರಕ್ತವನ್ನು ಹರಿಸುವ ಹೊಳೆಗಳನ್ನು ಹರಿಸಿ ಶತ್ರು ವಧದಿಂದ ಉಂಟಾದ ಆಯಾಸವುಳ್ಳವನಾಗಿ ಕಪಿಗಳಿಂದ ಗೌರವಿಸಲ್ಪಡುತ್ತಾ ಸಂತೋಷವನ್ನು ಪಡೆದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 52ನೇ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.